ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಂಪುಟದಲ್ಲಿ ಉಕ್ಕು ಮತ್ತು ಕೈಗಾರಿಕಾ ಸಚಿವರಾಗಿ ಪ್ರಮಾಣ ವಚನ ಮಾಡಿರ್ತಕ್ಕಂಥ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರು HD Kumaraswamy ಅವರು ಇಂದು ಬೆಂಗಳೂರಿಗೆ ಆಗಮಿಸಿದರು. ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನದಲ್ಲಿ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಅದ್ಧೂರಿಯಾಗಿ ಸ್ವಾಗತ ಮಾಡಿದರು. ಅನಂತರ ಬೆಂಗಳೂರಿನಲ್ಲಿ ನಡೆದ ಅಭಿನಂದನಾ ಕಾರ್ಯಕ್ರಮಗಳಲ್ಲಿ ಮಾನ್ಯ ಕುಮಾರಸ್ವಾಮಿ ಅವರು ಪಾಲ್ಗೊಂಡು ಮಾತನಾಡಿದರು. ತದನಂತರ ರಾಜ್ಯದಲ್ಲಿ ಏನು JDS ಪಕ್ಷ ಇಲ್ಲ ಅಂತ ಕಾಂಗ್ರೆಸ್ ಪಕ್ಷದವರು ಆರೋಪ ಮಾಡ್ತಾ ಇದ್ದರು. ಇವಾಗ JDS ಪಕ್ಷ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದೀವಿ, ನಾವು ನಮ್ಮ ಪಕ್ಷವನ್ನು ತುಳಿಬೇಕಂತವ್ರಿಗೆ ಇದು ಸರಿಯಾದ ಮಾರ್ಗಸೂಚಿ ಅಂತ ಹೇಳ್ತಾ ಇದ್ದೀವಿ. ನಮ್ಮ ಪಕ್ಷವನ್ನು ಬೆಳೆಸಿದ್ದು ರೈತರು, ಕರ್ನಾಟಕ ಜನತೆ. ಕರ್ನಾಟಕ ಜನತೆಗೆ ಮತ್ತು ರೈತರಿಗೆ ಕುಮಾರಸ್ವಾಮಿ ಅವರು ಅಭಿನಂದನೆ ಸಲ್ಲಿಸಿದರು. ಅನಂತರ ಅವರು ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ಗೌಡ್ರು, ಕೊಪ್ಪಳದ ಚಂದ್ರಶೇಖರ್ ಅವರು, ನಮ್ಮ ದೊಡ್ಡಬಳ್ಳಾಪುರದ ಮುನೇಗೌಡರು, ಹೇಳ್ತಾ ಹೋದ್ರೆ ಎಲ್ಲಾ ನಮ್ಮ ಸ್ನೇಹಿತರುಗಳು, ಚೌಡರೆಡ್ಡಿ, ದಯವಿಟ್ಟು ಕ್ಷಮಿಸ್ಬಿಡಿ ಇಲ್ಲಿ ವೇದಿಕೆ ಮೇಲಿರೋರು. ಇವತ್ತು ನರೇಂದ್ರ ಮೋದಿ ಅವರು ಈ ಒಂದು ಅವರ ನೇತೃತ್ವದ ಸರ್ಕಾರದಲ್ಲಿ ನಿಮ್ಮೆಲ್ಲರ ನಿರೀಕ್ಷೆ ಇದ್ದಿದ್ದು ನಮ್ಮ ಕುಮಾರಣ್ಣ ನಮ್ಮ ಕೃಷಿ ಸಚಿವರಾಗಿ ಕೆಲಸ ಮಾಡಬೇಕು ಅಂತ ಹೇಳಿ, ನಮ್ಮ ರೈತರಿಗೆ ಏನಾದರೂ ಒಂದು ಒಳ್ಳೆಯದನ್ನ ಮಾಡ್ತಾರೆ ನಮ್ಮ ಕುಮಾರಣ್ಣ ಅಂತಕ್ಕಂಥದ್ದು ನಿಮ್ಮ ಹೃದಯದಲ್ಲಿ ಏನು ಆಸೆ ಇಟ್ಕೊಂಡಿದ್ರಿ. ಆದರೆ ಒಂದು ಹೇಳ್ತೇನೆ, ಒಂದು ಮಾತನ್ನ ಹೇಳ್ತೇನೆ, ನಾಡಿನ ನನ್ನ ರೈತ ಬಂಧುಗಳಿರ್ಲಿ, ಎಲ್ಲಾ ಪಕ್ಷದ ಕಾರ್ಯಕರ್ತರು, ನಾಡಿನ ನನ್ನ ಸಮಸ್ತ ಜನತೆಗೆ ಇವತ್ತು ನನಗೆ ಸಿಕ್ಕಿರ್ತಕ್ಕಂಥ ಅವಕಾಶ ನನ್ನ ವೈಯಕ್ತಿಕವಾದಂತಹ ಆಸೆ ಆಕಾಂಕ್ಷೆಗಳಿದೆಲ್ಲ. ಇವತ್ತು ನನಗೆ ದೊರಕಿರ್ತಕ್ಕಂಥ ಈ ಒಂದು ಅವಕಾಶ ಯಾವುದೋ ಭಗವಂತ ನನಗೆ ಕೊಟ್ಟಿರ್ತಕ್ಕಂಥದ್ದು, ಭಗವಂತನ ಆಶೀರ್ವಾದ ಜೊತೆಗೆ ಈ ನಾಡಿನ ಜನತೆಯ ಶ್ರಮ. ಈ ಜನತಾದಳವನ್ನ ಮುಗಿಸಿದ್ದೇವೆ, ಸರ್ವನಾಶ ಮಾಡಿದ್ದೇವೆ ಅಂತಕ್ಕಂಥ ದುರಹಂಕಾರದ ಮಾತುಗಳೇನಿದೆ ಅದು ಯಾವುದಕ್ಕೂ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ. ಇವತ್ತು ನಾನು ಈ ಸರ್ಕಾರಕ್ಕೂ ಹೇಳ್ತೇನೆ, ಇವತ್ತು ಭಗವಂತ ಮತ್ತು ನಮ್ಮ ಒಂದು ಅಭಿಮಾನಿಗಳು ನನಗೇನು ಶಕ್ತಿ ತುಂಬಿದ್ದೀರಿ, ಈ ಒಂದು ಶಕ್ತಿಯನ್ನ ಉಪಯೋಗ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಈಗಿನ ಸರ್ಕಾರಕ್ಕೂ ಈ ವೇದಿಕೆ ಮುಖಾಂತರ ನಾನು ಮನವಿ ಮಾಡ್ತೇನೆ. ನನಗೆ ಬೇಕಾಗಿರೋದು ಈಗ ರಾಜಕೀಯ ಅಲ್ಲ, ನನಗೆ ಬೇಕಾಗಿರೋದು ನನ್ನ ರಾಜ್ಯದ ಜನತೆಯ ಸಮಸ್ಯೆಗಳಿಗೆ ಪರಿಹಾರ.
ನನ್ನ ರಾಜ್ಯದ ಹಲವಾರು ಸಮಸ್ಯೆಗಳೇನಿದ್ದಾವೆ, ನಾನು ಕೃಷಿ ಸಚಿವನಾಗದೇ ಇದ್ರು ನೀವು ನನಗೆ ಕೊಟ್ಟಂತ ಶಕ್ತಿ ಏನಿದೆ ಈ ನಾಡಿನ ಜನತೆ, ನನಗೆ ಇವತ್ತು ದೆಹಲಿಯಲ್ಲಿ ನರೇಂದ್ರ ಮೋದಿ ಅವರ ಒಂದು ವಿಶ್ವಾಸ ಇಟ್ಟು ಇವತ್ತು ಭಾರಿ ಕೈಗಾರಿಕಾ ಸಚಿವನಾಗಿ ಮತ್ತು ಉಕ್ಕು ಸಚಿವನಾಗಿ ಎರಡು ದೊಡ್ಡ ಖಾತೆಗಳನ್ನು ಕೊಟ್ಟಿದ್ದಾರೆ. ಆ ಎರಡು ದೊಡ್ಡ ಖಾತೆಗಳೇನಿದೆ ಇವತ್ತು ಹೆಚ್ಚಿನ ರೀತಿಯಲ್ಲಿ ನನ್ನ ನಾಡಿನ ಯುವಕರಿಗೆ ಉದ್ಯೋಗವನ್ನ ತರ್ತಕ್ಕಂಥದ್ದಕ್ಕೆ ನನ್ನ ಕೈಲಾದ ಮಟ್ಟಿಗೆ ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋ ಒಂದು ಬಗ್ಗೆ ಚಿಂತನೆ ಇದೆ. ಅದ್ರ ಜೊತೆಗೆ ನನ್ನ ರೈತರ ಬದುಕು ಯಾವ ರೀತಿಯಲ್ಲಿ ಇವತ್ತು ನಾನು ಕೃಷಿ ಸಚಿವನಾಗದೇ ಇದ್ರೂ ಕೇಂದ್ರದ ಸಚಿವನಾಗಿ ಕೇಂದ್ರದ ಕೃಷಿ ಸಚಿವರ ಜೊತೆಯಲ್ಲಿ ಅವರು ಸಹ ಮಧ್ಯಪ್ರದೇಶದ ಮುಖ್ಯಮಂತ್ರಿಗಳಾಗಿ ಸುಮಾರು 15 ವರ್ಷ ಮಧ್ಯಪ್ರದೇಶದಲ್ಲಿ ಆಡಳಿತ ನಡೆಸಿರ್ತಕ್ಕಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವರು ನನ್ನ ಜೊತೆಯಲ್ಲಿ ಒಂದು ಪ್ರೀತಿ ವಿಶ್ವಾಸ ಇಟ್ಟುಕೊಂಡಿದ್ದಾರೆ. ನಮ್ಮ ರಾಜ್ಯಕ್ಕಷ್ಟೇ ಅಲ್ಲ, ಇಡೀ ರಾಜ್ಯದ ನನ್ನ ರೈತ ಬಂಧುಗಳಿಗೆ ನನಗೆ ಇವತ್ತು ಕೇಂದ್ರದಲ್ಲಿ ಸಿಕ್ಕಿರ್ತಕ್ಕಂಥ ಒಂದು ಅವಕಾಶದಲ್ಲಿ ನರೇಂದ್ರ ಮೋದಿ ಅವರನ್ನು ಸಹ ನಾವು ಮನವೊಲಿಸಿ, ಯಾಕೆಂದ್ರೆ ಅವರೇ ಅಂತಿಮ ನಿರ್ಣಯಗಳನ್ನು ಮಾಡಬೇಕು. ರೈತರ ಒಂದು ಬದುಕಿಗೆ ಎಲ್ಲಿ ನಾವು ಎಡವಿದ್ದೇವೆ, ಯಾವ ರೀತಿ ಇವತ್ತು ಕಾರ್ಯಕ್ರಮಗಳನ್ನು ಕೊಡಬೇಕು ಅಂತಕ್ಕಂಥದ್ದಕ್ಕೆ ಎಲ್ಲರ ಮನವೊಲಿಸ್ತಕ್ಕಂಥದ್ದಕ್ಕೆ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೇನೆ. ನಮ್ಮ ಪಕ್ಷ ಬೆಳೆದಿರ್ತಕ್ಕಂಥದ್ದೇ, ನಮ್ಮ ಪಕ್ಷ ಉಳಿದಿರ್ತಕ್ಕಂಥದ್ದು. ಯಾವ ಸನ್ಮಾನ್ಯ ದೇವೇಗೌಡರು ಈ ದೇಶದ ಪ್ರಧಾನಮಂತ್ರಿಗಳಾಗಿ ಈ ದೇಶದಲ್ಲಿ ಇವತ್ತು ಆಡಳಿತವನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ರು. ಅವರ ಹೃದಯದಲ್ಲಿರ್ತಕ್ಕಂಥದ್ದು ನನ್ನ ಗ್ರಾಮೀಣ ಪ್ರದೇಶದ ನನ್ನ ರೈತ ಬಂಧುಗಳು. ಅವರ ಜೀವನ 60 ವರ್ಷದ ಜೀವನ ರೈತರು ರೈತರು ಅಂತಕ್ಕಂಥ ರೈತರ ಬಗ್ಗೆ ಕಾಳಜಿಯನ್ನು ವಹಿಸಿ ಇದ್ದಂಥದ್ದು ಕೇವಲ 4 ವರ್ಷ ಅವರ 60 ವರ್ಷದ ರಾಜಕೀಯದಲ್ಲಿ ಅಧಿಕಾರ ನೋಡಿದ್ದು.